ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಪವನ್ ಶ್ರೀವತ್ಸ ಅವರು. ಅವರು ಅತ್ಯಂತ ಸುಪ್ರಸಿದ್ಧವಾದಂಥ ಮಾನಸಿಕ ತಜ್ಞರಾಗೋದ್ರ ಜೊತೆಗೆ ಆಧ್ಯಾತ್ಮ ಜೀವಿಗಳು ಕೂಡ. ಉಪನಿಷತ್ಗಳನ್ನ ಎಲ್ಲವನ್ನ ಸ್ಟಡಿ ಮಾಡಿದಂಥವ್ರು. ಅವರು ಕೊರೋನಾ ಸಮಯದಲ್ಲಿ ಸಾವಿರಾರು ಜನ, 3000ಕ್ಕಿಂತ ಹೆಚ್ಚು ಜನರಿಗೆ ಉಚಿತವಾಗಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಸಾಂತ್ವನ ಹೇಳಿ ಅವ್ರಿಗೆ ಧೈರ್ಯ ತುಂಬಿದಂಥ ವ್ಯಕ್ತಿ. ಅವರು ಚಕ್ಷು ಫೌಂಡೇಶನ್ದ ಅಧ್ಯಕ್ಷರು ಕೂಡ. ಇವತ್ತು ಆಸೆ ಅಂದ್ರೆ ಡಿಸೈರ್ ಬಗ್ಗೆ ಏನಾಗುತ್ತೆ, ಮಾನಸಿಕ ಕಾಯಿಲೆಗಳು ಹೇಗೆ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡಕ್ ಬಂದಿದ್ದಾರೆ. ನಮಸ್ಕಾರ ಪವನ್ ಅವರೇ.
ನಮಸ್ಕಾರ ಅಮ್ಮ, ನಮಸ್ಕಾರ. ಶ್ರೀಕೃಷ್ಣ.
ನೀವು ಆಸೆ ಅಂತಂದಾಗ ನನಗೆ ನೆನಪಾಯ್ತು, 12ನೇ ಶತಮಾನದಲ್ಲಿ ಶರಣರು ಹೇಳ್ತಾರೆ, ಆಸೆ ಭವದ ಬೀಜ ಅಂತಾರೆ. ಈ ಭವಬಂಧನಗಳಿಗೆ, ನಮ್ಮ ದುಃಖಗಳಿಗೆ ಬೀಜ ಯಾವುದು ಅಂತಂದ್ರೆ ಆಸೆ ಅಂತ. ಅದೇ ಹೆಮ್ಮರವಾಗಿ ಬೆಳೆಯುತ್ತೆ ಅಂತ. ಇನ್ನೊಬ್ರು ಹೇಳ್ತಾರೆ, ಆಸೆ ಎಂಬುದು ಅರಸಂಗಲ್ಲದೆ ಶಿವ ಭಕ್ತರಿಗೆ ಉಂಟೆ ಅಯ್ಯ ಅಂತ ಕೇಳ್ತಾರೆ. ಕೋಪವೆಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ ಅಂತ ಕೇಳ್ತಾಳೆ. ಅಂದ್ರೆ ಎಂಥ ಪ್ರಬುದ್ಧವಾದಂತ ಮನಸ್ಸು ನೋಡಿ. ಈ ರಾಜರಾದವ್ರಿಗೆ ತಮ್ಮ ರಾಜ್ಯವನ್ನ ಬೆಳೆಸ್ಕೋಬೇಕು, ತಮ್ಮ ಬೊಕ್ಕಸ ತುಂಬಿಸ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ.
ಹೌದು.
ಆದರೆ ಯಾರು ಪರಮಾತ್ಮನ ಭಕ್ತಿ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ ಆ ಆಸೆ ಇರಬಾರ್ದು.
ಹ್ಮ್
ಈ ಯಮದೂತರು ಯಮಪಾಶ ಹಾಕಿ ಸಾಯಿಸ್ತಾರೆ ಹೊರತಾಗಿ ನಮಗೆ ಆ ಇನ್ನೊಬ್ಬರನ್ನ ಹಿಂಸೆ ಕೊಡೋದು, ಸಾಯಿಸೋದು ಅದು ವ್ಯಕ್ತಿಗಳಿಗೆ ಒಳ್ಳೆಯದಲ್ಲ, ಅದರಿಂದ ದುಃಖ ಬರುತ್ತೆ ಅಂತ.
ಹ್ಮ್
ಈಗ ನಿಮ್ಮ ವಿಜ್ಞಾನದ ಪ್ರಕಾರ ಏನ್ ಹೇಳ್ತಾರೆ ಹೇಳಿ.
ಹ್ಮ್ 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 ಆಸೆ ಅನ್ನೋದು ಮನುಷ್ಯನ ಹುಟ್ಟಿಗೆ ಕಾರಣ, ಮನುಷ್ಯನ ಜೀವನಕ್ಕೂ ಕಾರಣ, ಮನುಷ್ಯನ ಸಾವಿಗೂ ಅದೇ ಕಾರಣ. ಅದು ಹೇಗಿರ್ಬೇಕು, ಎಷ್ಟಿರ್ಬೇಕು, ಎಲ್ಲಿರ್ಬೇಕು, ಯಾವುದರ ಮೇಲಿರ್ಬೇಕು ಅನ್ನೋದು ಅವನ ಜೀವನ ಶೈಲಿ, ಅವನ ಮರಣದ ಶೈಲಿ ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾರೆ. ಒಂದು ಮಾತಿದೆ, ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ಅಂತ. ಅನಾಯಾಸವಾಗಿ ಪ್ರಾಣ ಹೋಗ್ಬೇಕು, ವಿನಾ ದೈನ್ಯೇನ ಜೀವನ, ಬೇರೆಯವರಿಗೆ ದೀನರಾಗಿ ನಾವು ಬದುಕಬಾರದು ಅನ್ನುವಂಥದ್ದು ಎರಡು ಮಾತುಗಳು ನನಗೆ ದಾಸರ ಪದಗಳಲ್ಲಿ ನೆನಪಾಗುತ್ತೆ. ಈ ಆಸೆ ಒಬ್ಬ ಮನುಷ್ಯನ ಜೀವನವನ್ನ ರೂಪಿಸ್ಲಿಕ್ಕೆ ಅಷ್ಟು ತಾಕತ್ತನ್ನ ತುಂಬುವಂತಹದ್ದು. ಕೆಲವು ಸರ್ತಿ ಏನಾಗತ್ತೆ, ಈ ಡಿಪ್ರೆಷನ್ ಪೇಷಂಟ್ಗಳಲ್ಲಿ ನೋಡ್ತೇವೆ ನಾವ್ ಇದನ್ನ, ಆಸೆ ಏನಿಲ್ಲ, ಅಥವಾ ಈ ಸ್ಮಶಾನ ವೈರಾಗ್ಯ, ಅಂಥವರಲ್ಲಿ ಕೂಡ ಕಾಣ್ತೀವಿ, ಏನಿದೆ, ಹೆಂಡತಿ ಸತ್ಲು ಅಲ್ಲ, ಗಂಡ ಸತ್ತ, ಅಣ್ಣ ಸತ್ತ, ಏನಿದೆ, ನಾವು ಒಂದಿನ ಹೋಗವ್ರೆ. ಆ ದೇಹವನ್ನ ತಕ್ಕೊಂಡು ಹೋಗಾದ್ಮೇಲೆ ಎಲ್ಲವತ್ತು ಎಷ್ಟು ತಿಂತಾರೋ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಆಹಾರ ಹೋಗಿರುತ್ತೆ. Because they grieve, ಅವರು ಆ ಸಂತಾಪವನ್ನ ಸೂಚಿಸಿರ್ತಾರಲ್ಲ, ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ನಿಜ ನಾನು ಹೇಳ್ತಾ ಇರೋದು, ಸ್ವಲ್ಪ ಜಾಸ್ತಿ ತಿಂತಾರೆ ಅವರ ಪಾಲನ್ನ.
<laughs> ಇಲ್ಲ ಡಿಪ್ರೆಷನ್ ಆದವ್ರಿಗೆ ಜಾಸ್ತಿ ತಿಂತಾರೆ ಅನ್ನೋದು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ.
ಹೌದು ಹೌದು
ಡಿಪ್ರೆಷನ್ ಇದ್ದವ್ರಿಗೆ ಮಿತಿಮೀರಿ ತಿಂದು ಒಬೆಸಿಟಿ ಕೂಡ ಬರುತ್ತೆ. ಸೊ ಅವ್ರಿಗೆ ಬೇರೆ ಬೇರೆ ಗಮನ ಹೋಗಿ ತಿನ್ನೋದ್ ಕಡೆ ಗಮನ ಜಾಸ್ತಿ ಆಗುತ್ತೆ ಅವ್ರಿಗೆ.
ಹೌದು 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 ಹೌದು. ಈಗ ರಿಪಿಟೇಟಿವ್ ಬಿಹೇವಿಯರ್ ಅಲ್ವಾ ಅದು, ಹೀಗೆ ಮಾಡುದು ಪೂರ.
ಹೌದು ಹೌದು.
ಅದಕ್ಕೆ ಈ ಆಸೆ ಅನ್ನೋದನ್ನ ಬಿಟ್ಟಾಗ ಅದು ವೈರಾಗ್ಯ ಅನ್ನಿಸ್ಕೊಳ್ಳತ್ತೆ ಅಂದ್ರೆ ಅದು ಸುಳ್ಳು. ಭಗವದ್ಗೀತೆ ಮೊದಲನೇ ಅಧ್ಯಾಯದಲ್ಲೇ ಅರ್ಜುನ ಕೃಷ್ಣಂಗ್ ಹೇಳ್ತಾನೆ, ಏ ಅರ್ಜುನ ಕೃಷ್ಣ, ಇವರೆಲ್ಲ ನಮ್ ಕಡೆಯವ್ರೆ ಅಲ್ವನಪ್ಪ, ಬಿಡು, ನಮ್ ಕಡೆಯವರು ಬೇರೆಯವರು ಯಾರು ಆಗಿರ್ಲಿ, ಈ ನೆಲಕ್ಕೋಸ್ಕರ ನಾವು ಗುದ್ದಾಡ್ಬೇಕಾ? ವೈರಾಗ್ಯ ಎಲ್ಲದಕ್ಕಿನ್ನ ಪರಮವಾದಂತಹ ಜೀವನ ಅಲ್ವಾ?
ಅದು ವಿಷಾದ ಯೋಗ ಅಂತ, ವಿಷಾದ ಯೋಗ.
ಹೌದು. ಅವನಿಗೆ ಆ ಡಿಸೈರ್ ಅನ್ನೋದು ಹೋದಾಗ ಆ ಡಿಸೈರ್ ಅನ್ನು ಬಿಡ್ತಿದ್ದೀನಲ್ಲ ಅನ್ನೋ ಕಾರಣಕ್ಕೆ ವಿಷಾದ ಉಂಟಾಗೋದು. ಅವನ ವೃತ್ತಿಯನ್ನ ಅವನು ವಿಷಾದ ಮಾಡ್ತಾ ಇದು ಬಿಡ್ತಾ ಇದ್ದಾನೆ. ಆ ವಿಚಾರವನ್ನ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಅಲ್ಲಿ ಹೇಳ್ಕೊಡೋದು. ಅಲ್ಲಿ ಏನಂದ್ರೆ, ಇಲ್ಲಿ ನೀನು ನಿನ್ನ ಡಿಸೈರ್ ಅನ್ನು ಬದಿಗಿಡು, ಅದರಿಂದ ಬರೋ ಕಾಮನೆಗಳು ಅಂತ ಏನ್ ಕರಿತೀವಿ ಸಂಸ್ಕೃತದಲ್ಲಿ, ಕಾಮ ಅಂತ ಕರೀತಾರೆ ಅದಕ್ಕೆ, ಡಿಸೈರ್ ಅನ್ನೋದಕ್ಕೆ. ಅದನ್ನು ನೀನು ಬದಿಗಿಡು. ನಿನ್ನ ವೃತ್ತಿ ಧರ್ಮ ಏನಿದೆ, ನೀನೊಬ್ಬ ಕ್ಷತ್ರಿಯ, ನೀನ್ ಮಾಡ್ಬೇಕಾಗಿರೋ ವೃತ್ತಿ ಧರ್ಮ ಏನಿದೆ ಇವಾಗ ಯುದ್ಧದ ರಂಗದಲ್ಲಿ ನೀನು ಭಾಗವತ ಪುರಾಣವನ್ನ ಹೇಳೋದಲ್ಲ, ಭಾಗವತ ಧರ್ಮವನ್ನ ಪರಿಪಾಲನೆ ಮಾಡೋದಲ್ಲ, ಇಲ್ಲಿ ನಿನ್ನ ವೃತ್ತಿ ಧರ್ಮವನ್ನ ಪರಿಪಾಲನೆ ಮಾಡ್ಬೇಕು. ಅಹಿಂಸಾ ಪರಮೋ ಧರ್ಮ ಅಲ್ವಮ್ಮ? ಆದ್ರೆ ನಾವು ಸರ್ಜರಿ ಮಾಡ್ಬೇಕಾದ್ರೆ ಒಂದ್ ಚಾಕು ಇರಿತೀವಿ, ಅಲ್ಲಿ ಹಿಂಸೆ ಆಗ್ತಿರುತ್ತೆ, ಆದ್ರೂ ಬೇರೆ ಯಾವ್ದೋ ಒಳ್ಳೆ ಉದ್ದೇಶಕ್ಕಾಗಿ. ಹಾಗೆ ಈ ಡಿಸೈರ್ ಅನ್ನೋದು, ಆಸೆ ಅನ್ನೋದು ಒಂದು ಧಾರ್ಮಿಕವಾಗಿ ಇರ್ಬೇಕು. ಆಗ ಆ ಆಸೆಯಿಂದ ನಾವು ನಮ್ಮ ಜೀವನವನ್ನ ಕಟ್ಕೋತೀವಿ, ಒಂದಷ್ಟು ಪುಣ್ಯದ ಕೆಲಸಗಳನ್ನ ಮಾಡ್ತೀವಿ, ಭಗವಂತನ ಸಾಕ್ಷಾತ್ಕಾರವನ್ನ ಪಡ್ಕೊಳ್ತೀವಿ. ನಮ್ಮನ್ನು ನಾವು ಹೋದ ಮೇಲೂ ಜನ ನಮ್ಮನ್ನ ನೆನ್ಪಿಟ್ಕೊಳ್ಳುವಂತಹ ಸಂದರ್ಭವನ್ನ ನಾವು ಸೃಷ್ಟಿ ಮಾಡ್ಕೋತೀವಿ.
ಹೌದು.
ಇಲ್ಲ ಅಂದ ಹೊತ್ತಿಗೆ ಏನಾಗತ್ತೆ, ಈ ನೆಸೆಸರಿ ಈವಿಲ್ ಅಂತ ಹೇಳಿ ಕರಿತೀವಿ ನಾವು ಅದಕ್ಕೆ. ನಮಗೆ ಬೇಕು, ಆದ್ರೆ ಅತಿಯಾಗಿ ತಕ್ಕೊಂಡ್ರೆ ಅಮೃತನೋ ವಿಷ ಅಂತಾರಲ್ಲ, ಹಾಗೆ ಈ ಡಿಸೈರ್ ಅನ್ನೋದು ನಾವು ನೇಲ್ ಕಟ್ಟರ್ ಇಟ್ಕೊಂಡ್ ಹಾಗೆ ಇಟ್ಕೋಬೇಕು. ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಬೇಕು, ಯಾವಾಗ ಬೇಡ ತೆಗೆದು ಹುಷಾರಾಗಿ ಸೈಡಲ್ಲಿ ಎತ್ತಿಡ್ಬೇಕು, ಅದರ ರಸ್ತಾಗದೆ ಇರೋ ತರ ನೋಡ್ಕೋಬೇಕು, ನೆಕ್ಸ್ಟ್ ಟೈಮ್ ಹುಡುಕುವಾಗ ಸಿಗೋ ತರ ಇಟ್ಕೋಬೇಕು. ಹಾಗೆ
ಈಗ ನೀವು ಆಸೆ ಅಂದ್ರಲ್ಲ, ಆಸೆ ಅದು ಹೆಚ್ಚುತ್ತಾ ಹೋಗುತ್ತೆ ಅಂತ.
ಇದು ಡಿಸೈರ್. ಹಾ
ಅದಕ್ಕೆ ರಾಜ್ಕುಮಾರ್ದು ಹಾಡಿದೆಲ್ಲ, ಆಸೆಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೊಂದು ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು.
ಹ್ಮ್ ಹ್ಮ್ ಆಸೆ ಎಂಬ ನಿನ್ನಾಸೆಗೆಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಹೌದು
ಇದು ಅದು ನಿಜವಾಗ್ಲೂ ಎಲ್ರಿಗೂ ಉಪಯುಕ್ತವಾಗುವಂತ ಉಪದೇಶ ಅಂತಾನೆ ಹೇಳ್ಬೋದು ನಾವು.
ಹೌದು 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 ಹೌದು. ಈ ಆಸೆಯಿಂದ, ಈ ಆಸೆಗಳಲ್ಲಿ ವಿವಿಧ ರೀತಿಯಾದಂತಹ ಆಸೆಗಳಿದಾವೆ. ಕೆಲವರು ಭಾವನೆಗಳಿಂದ ಆಸೆ, ಭಾವನೆಗಳನ್ನ ಭಾವಿಸೋದಿಕ್ಕೆ ಆಸೆ ಪಡ್ತಾರೆ. ಇನ್ನು ಕೆಲವರು ಆ ಘಟನೆಗಳನ್ನ ಜೀವಿಸೋದಿಕ್ಕೆ ಆಸೆ ಪಡ್ತಾರೆ.
ಹ್ಮ್ ಹ್ಮ್
ಹೇಗೆ ಅಂದ್ರೆ, ಈಗ ನನಗೆ ಖುಷಿ ಆಗ್ಬೇಕು, ನನಗೆ ತೃಪ್ತಿ ಆಗ್ಬೇಕು, ಅಲ್ಲಿವರೆಗೂ ಆ ಕೆಲಸವನ್ನು ಮಾಡೋದೆ.
ಹ್ಮ್ ಹ್ಮ್.
ಇನ್ನು ಕೆಲವರು ನಾನು ದುಬೈಗೆ ಹೋಗಿ ಅಲ್ಲಿ ಒಂದು ಉದ್ದದೊಂದು ಬಿಲ್ಡಿಂಗ್ ಇದೆ, ಬುರ್ಜ್ ಖಲೀಫಾ ಇದೆ, ಅದನ್ನು ನೋಡ್ಬೇಕು,
ಬುರ್ಜ್ ಖಾಲಿಫಾ.
ಬುರ್ಜ್ ಖಲೀಫಾ ಅದನ್ನು ನೋಡ್ಬೇಕು, ಅದಕ್ಕೆ ಹೋದ್ರೆ ನನಗೆ ಹೋಗ್ಬೇಕಷ್ಟೇ, ನಾನು ಅದನ್ನು ನೋಡ್ಬೇಕಷ್ಟೇ.
ಹ್ಮ್
ಅದು ಖುಷಿ ಆಗತ್ತೆ ಇಲ್ಲ, ಅದು ಭಾವನೆಗಳು ಸೆಪರೇಟ್, ಆದ್ರೆ ಆ ಘಟನೆಗಳನ್ನ ನಾನು ಅನುಭವಿಸ್ಬೇಕು, ಆ ಘಟನೆ ನನಗೆ ಬೇಕು ಅನ್ನುವಂಥದ್ದು.
ಹ್ಮ್ ಹ್ಮ್
ಎರಡು ರೀತಿಯಾದಂತಹ ಡಿಸೈರ್ ಅನ್ನ ಸೈಕಾಲಜಿಸ್ಟ್ ಗಮನಿಸಿದ್ದಾರೆ. ಇದರಲ್ಲಿ ಜಲಸಿ ಅನ್ನೋದು ಬರೋದ್ ಯಾವಾಗ ಅಂದ್ರೆ, ಈ ಎರಡನೇ ತರದ ಜನ ಇರ್ತಾರಲ್ಲ ಅವ್ರಿಗೆ, ನಾನು ಅದನ್ನ ಮಾಡ್ಬೇಕು, ಬೇರೆ ಯಾರು ಅದನ್ನ ಮಾಡ್ತಿದಾರೆ ಅಂತ ನೋಡುವಾಗ ಅಯ್ಯೋ ನಾನು ಮಾಡ್ತಿಲ್ವಲ್ಲ ಅನ್ನೋ ಒಂದು ಹೊಟ್ಟೆ ಕಿಚ್ಚು ಬರುತ್ತೆ.
ಹ್ಮ್ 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 ಹ್ಮ್
ಅದೇ ನಾವು ಭಾವನೆ ಪಡ್ಬೇಕು, ನಾನು ಖುಷಿಯಾಗಿರ್ಬೇಕು, ನಾನು ತೃಪ್ತನಾಗಿರ್ಬೇಕು ಅನ್ನುವಾಗ ಏನಾಗತ್ತೆ, ಬೇರೆಯವರು ತೃಪ್ತಿಯಾಗಿರೋದನ್ನ ನೋಡಿದಾಗ ಎಲ್ಲ ಅವ್ರು ಏನ್ ಮಾಡಿದ್ರು, ಅವ್ರು ಏನನ್ನು ನೋಡಿ ತೃಪ್ತಿಯನ್ನು ಪಟ್ರು, ನಾನು ಆ ರೀತಿ ಯೋಚನೆ ಮಾಡ್ಬೇಕಪ್ಪ ಅನ್ನೋ ಒಂದು ಓಪನ್ನೆಸ್ ಆಫ್ ಮೈಂಡ್ ಅನ್ನೋದು ಬರುತ್ತೆ.
ಹ್ಮ್ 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 ಹ್ಮ್
ಯಾವಾಗ ಈ ಓಪನ್ನೆಸ್ ಆಫ್ ಮೈಂಡ್ ಇರೋದಿಲ್ಲ, ಅವಾಗ ನಮಗೆ ಈ ದುಃಖ ದುಮ್ಮಾನಗಳು, ಚಿಂತೆಗಳು ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ನಮ್ಮನ್ನು ಕಾಡುವಂತಹದ್ದು.
ಹ್ಮ್
ಹೀಗಾಗಿ ನಾವು ಆಸೆಯನ್ನ ಪಡಬೇಕಾದ್ರೆ ಯಾವ ರೀತಿಯಾದಂತಹ ಆಸೆಯನ್ನ ಪಡ್ತಾ ಇದ್ದೇವೆ? ನಾನು ಮದುವೆ ಆಗ್ಬಿಡ್ಬೇಕು. ನಾನು ಕಾಂಕ್ರೀಟ್ ಆಗಿ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ ಮಾ. ನನಗೆ ಈಗ 27 ವರ್ಷ ಆಗಿದೆ. ನಾನು 27 ವರ್ಷಕ್ಕೆ ಮದುವೆ ಆಗ್ಬಿಡ್ಬೇಕಿತ್ತು, ನಾನು ಆಗಿಲ್ಲ.
ಹ್ಮ್
ನನ್ನ ಫ್ರೆಂಡ್ಸ್ ಎಲ್ಲ ಆಗ್ತಿದ್ದಾರೆ, ಸೊ ನಾನು ಮದುವೆ ಆಗ್ತೀನಿ ಎಲ್ಲ.
ಹ್ಮ್.
ಇದು ಆಸೆನಾ ಅಥವಾ ಏನು? ನಾವ್ ಅದನ್ನ ಒಂದು ಕ್ಯಾಟಗರಿ ಒಳಗಡೆ ಹಾಕ್ಲಿಕ್ಕೆ ಆಗೋದಿಲ್ಲ. ಅದೇ ನಾನು ನನ್ನ ಜೀವನವನ್ನ ಚೆನ್ನಾಗಿ ನಡೆಸ್ಬೇಕಪ್ಪ, ಈ ರೀತಿಯಾಗಿ ಯೋಚನೆ ಮಾಡೋದು ಒಂದು ಆಸೆ, ಅದು ಹೆಲ್ದಿ ಆಗಿರುವಂತಹ ಆಸೆ. ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಮದ್ವೆ ಆಗ್ತಾರೆ, ನಾನು ಒಂದು ಹುಡುಗನನ್ನು ಅಥವಾ ಒಂದು ಹುಡುಗಿಯನ್ನು ಮದ್ವೆ ಆಗ್ತೀನಿ ಅನ್ನುವಂತಹ ಆಸೆ ಇದೆಯಲ್ಲ, ಅದು ದುರಾಸೆ. ಆ ದುರಾಸೆಗಳೇ ನಮ್ಮ ನಿರಾಸೆಗಳಿಗೆ ಕಾರಣ.
ಅಲ್ಲಲ್ಲ, ಅದು ದುರಾಸೆ ಅಂತ ಅನ್ನಕ್ಕಾಗಲ್ಲ. ದುರಾಸೆ ಅಂದ್ರೆ ಹೇಗೆ, ನಿಂಗ್ ಸಂಪಾದನೆ ಬರ್ತಾ ಇಲ್ದೆ ಸಾಲದು, ಇನ್ನೂ ಸಂಪಾದನೆ ಮಾಡ್ಬೇಕು, ಇನ್ನೂ ತಗೊಳ್ಬೇಕು, ಇನ್ನೂ 10 ಮನೆ ಮಾಡ್ಬೇಕು ಅನ್ನೋದು, ಇನ್ನೂ ಬೇರೆಯವ್ರದನ್ನು ಆಸ್ತಿ ಹೊಡಿಬೇಕನ್ನೋದು ಅದು ದುರಾಸೆ.
ಹ
ಮದುವೆ ಮಾಡ್ಕೊಳ್ಬೇಕನ್ನೋದು ಅದು ದುರಾಸೆ ಆಗೋದಿಲ್ಲ.
ಅತೃಪ್ತತೆ.
ಅದು
ಅತೃಪ್ತತೆ ಇರುವಂತಹದ್ದು.
ಅಂದ್ರೆ ಎಷ್ಟು ಬಂದ್ರೂ ಸಾಲದು, ಎಷ್ಟು ಬಂದ್ರೂ ಸಾಲದು, ಎಷ್ಟು ಮಾಡಿದ್ರು ಸಾಲದು ಅನ್ನೋದಿದೆಯಲ್ಲ, ಅದು ಅತೃಪ್ತಿ.
ಅತೃಪ್ತತೆ ಉಂಟಾಗೋದು.
ಇಲ್ಲಿ ಮೂರ್ ಜನ ತರ ಇರ್ತಾರೆ. ಒಂದು ಅತೃಪ್ತ ಜೀವಿಗಳು, ಅವ್ರಿಗೆ ಎಷ್ಟು ಕೊಟ್ರು ಸಾಕಾಗಲ್ಲ. ಇನ್ನು ಅಲ್ಪತೃಪ್ತರು ಇಷ್ಟೇ ಕೊಟ್ರು ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಖುಷಿಯಾಗಿರ್ತಾರೆ. ಇನ್ನು ಸಂತೃಪ್ತರು ನನ್ನ ಹಾಗೆ ಏನೇ ಇದೆಲ್ಲ ಆ ಭಗವಂತನ ಇಚ್ಛೆ, ಚೆನ್ನಾಗಿದ್ದೀನಿ ಅಂತ ಖುಷಿಯಾಗಿರೋದು, ಅದು ಸಂತೃಪ್ತಿ. ಆದ್ರೆ ಈ ಆಸೆ ಎಲ್ಲ ಎರಡು ತರದ ಆಸೆ. ಒಂದು ಸಮಾಜದ ಹಿತಕ್ಕಾಗಿ ಒಳ್ಳೆಯದಕ್ಕಾಗಿ ಉತ್ತಮ ಕಾಮನೆ ಇಟ್ಕೊಂಡು ಕೆಲಸ ಮಾಡೋದಿದೆಯಲ್ಲ, ಅದು ಒಂದು. ಇನ್ನೊಂದು ತನ್ನ ಸ್ವಾರ್ಥಕ್ಕಾಗಿ ಆಸೆ ಪಡೋದಿದೆಯಲ್ಲ, ಅದು ಕೆಟ್ಟದಾಗತ್ತೆ ಅಂತ. ಸೊ ಹಾಗಾಗಿ ಕಾಮನೆ ವಿಕಾರ ಆಗಬಾರ್ದು, ವಿಕೃತವಾದಂಥ ಕಾಮನೆ ಒಳ್ಳೇದಲ್ಲ ಅಂತ ಹೇಳಿ.
ಖಂಡಿತ ಖಂಡಿತ. ಇಲ್ಲಿ ಇನ್ನೊಂದು ವಿಷಯ ಬರುತ್ತೆ, ಏನು ಇಷ್ಟಾರ್ಥ ಸಿದ್ಧ್ಯರ್ಥಂ ಅಂತ ಸಂಕಲ್ಪ ಮಾಡುವಾಗ ಹೇಳ್ತೇವೆ.
ಸಂಕಲ್ಪ ಮಾಡುವಾಗ ಹೇಳ್ತಾರೆ, ಹೌದು.
ಈ ಇಷ್ಟಾರ್ಥ ಅಂದ್ರೆ, ಇಷ್ಟ ಅಂದ್ರೆ ಏನು? ಇಷ್ಟ ಮತ್ತು ಪೂರ್ತ ಅಂತ ಎರಡಿದೆ. ಇಷ್ಟ ಪೂರ್ತಿ ಆಗ್ಬೇಕು, ಇಷ್ಟ ಪೂರ್ತಿ ಆಗ್ಬೇಕು, ಅದ್ರದ್ದು ಮೀನಿಂಗ್ ಏನು ಅಂತ ಉಪನಿಷತ್ತಲ್ಲಿ ಬರುತ್ತೆ. ಕೃಷ್ಣ ಆ ಉಪನಿಷತ್ತಲ್ಲಿ ಹೇಳ್ತಾರೆ, ಇಷ್ಟ ಅಂದ್ರೆ ತನಗೆ ಬೇಕಾದದ್ದನ್ನ ತಾನು ಮಾಡ್ಕೊಳ್ಳೋದು. ಆ ಆಸೆಗಳು ಕೆಲವು ಇರ್ಬೇಕು. ನನಗೋಸ್ಕರ ನಾನು ಇದು ಭಾಗವತ ಪುರಾಣವನ್ನ ಓದ್ಬೇಕು, ಅಥವಾ ಶಿವ ಪುರಾಣವನ್ನ ಓದ್ಬೇಕು, ಸ್ಕಂದ ಪುರಾಣವನ್ನ ಓದ್ಬೇಕು, ಮಂದಿರಗಳಿಗೆ ಹೋಗ್ಬೇಕು, ದೇಶವನ್ನ ಓದ್ಬೇಕು, ಜ್ಞಾನ ಸಂಪಾದನೆ ಮಾಡ್ಬೇಕು, ಇದು ಇಷ್ಟಗಳು. ಇನ್ನು ಪೂರ್ತ ಅಂದ್ರೆ ಸಮಾಜಕ್ಕೋಸ್ಕರ ಒಂದು ಬಾವಿ ತೋಡ್ಸೋದು, ಕಟ್ಟೆ ಬಾವಿ ಇರ್ಬೋದು, ಅಥವಾ ಬೋರ್ವೆಲ್ ಇರ್ಬಹುದು, ಅಥವಾ ಒಂದು ಕೆರೆ ಕಟ್ಸೋದಿರ್ಬಹುದು, ಒಂದು ಮಂದಿರವನ್ನು ಕಟ್ಸೋದಿರಬಹುದು, ಶಾಲೆಗೆ ಡೊನೇಷನ್ ಮಾಡೋದಿರಬಹುದು. ಈ ರೀತಿಯಾದಂತಹದ್ದು ಪೂರ್ತ. ಯಾರಿಗೋ ಚಿಕಿತ್ಸೆ ಕೊಡುವಂತದ್ದು ಇರಬಹುದು, ಚಿಕಿತ್ಸೆಗೆ ಖರ್ಚು ಎಷ್ಟಾಗ್ತದೆ ಅಥವಾ ಮಾತ್ರೆ ಔಷಧಿಗಳನ್ನು ಕೊಡಿಸುವಂತದ್ದು ಇರ್ಬೋದು, ಇದು ಪೂರ್ತ ಸಮಾಜಮುಖಿಯಾದಂತಹ ಕೆಲಸಗಳು. ಇದು ಎರಡನ್ನೂ ಕೂಡ ಒಬ್ಬ ಮನುಷ್ಯ ಮಾಡ್ದ ಅಂದ್ರೆ ಅವನ ಜೀವನ ಸಾರ್ಥಕ ಆಗತ್ತೆ. ನಾವು ನಮ್ಮ ಆಸೆಗಳನ್ನ ಇಷ್ಟಪೂರ್ತವಾಗಿ ಇಟ್ಕೊಳ್ಬೇಕು, ಅವಾಗ ಇಷ್ಟಪೂರ್ತಿ ಆಗತ್ತೆ. ಆ ನಿಟ್ಟಿನಲ್ಲಿ ನಾವು ಜೀವನವನ್ನ ನಡೆಸ್ಕೊಂಡು ಹೋದವಾಗ ನಮ್ಮ ಮಾನಸಿಕ ಆರೋಗ್ಯ ಹತೋಟಿಗೆ ಬರುತ್ತೆ. ಇದರಲ್ಲಿ ಯಾವ್ದು ಒಂದನ್ನು ಓವರ್ do ಮಾಡಿ ಇನ್ನೊಂದನ್ನ ಅಂಡರ್ do ಮಾಡೋದು, ಯಾವ್ದೋ ಒಂದನ್ನ ಅತಿವೃಷ್ಟಿ ಮಾಡೋದು, ಇನ್ನೊಂದನ್ನ ಅನಾವೃಷ್ಟಿ ಮಾಡೋದು ಅಷ್ಟು ಸೂಕ್ತವಲ್ಲ ಅನ್ನೋದು ಒಬ್ಬ ಸೈಕಾಲಜಿಸ್ಟ್ ಆಗಿ ನನ್ನ ಪರ್ಸನಲ್ ಅಭಿಪ್ರಾಯ. ಯಾಕಂದ್ರೆ ಯಾವ್ದೋ ಒಂದನ್ನ ಜಾಸ್ತಿ ಮಾಡ್ಲಿಕ್ಕೆ ಹೋಗಿ ಇದನ್ನ ನಮ್ಮ ಒಂದು ಗಾದೆ ಇದೆ ಕನ್ನಡದಲ್ಲಿ, ಮನೆಗೆ ಮಾರಿ ಪರರಿಗೆ ಉಪಕಾರಿ ಅಂತ. ಆ ರೀತಿನೂ ಆಗಬಾರ್ದು, ಪರರಿಗೆ ಮಾರಿ ಮನೆಗೆ ಉಪಕಾರಿ ಅಂತ ಕೂಡ ಆಗಬಾರ್ದು. ಎರಡನ್ನೂ ಸಮನಾಗಿ ನೋಡ್ಕೊಂಡು ಎಷ್ಟು ಬೇಕಷ್ಟನ್ನು ಮಾಡ್ಕೊಂಡು ಜೀವನವನ್ನ ಸಾಗಿಸುವಂತದ್ದು ನಾವು ಇವತ್ತಿನ ದಿನದಲ್ಲಿ ಕಲ್ತ್ಕೊಳ್ಬೇಕಾಗಿದೆ. ಯಾಕಂದ್ರೆ ಸಂಬಳ ಕೇಳಿದರೆ ಲಕ್ಷ ಲಕ್ಷಗಟ್ಲೆ ಹೇಳ್ತಾರೆ, ದಾನ ಎಷ್ಟು ಮಾಡಿದ್ದಿ ಅಂತ ಕೇಳಿದ್ರೆ ಕೈ ತೋರಿಸ್ತಾರೆ.
<laughs> ಹಾಗಿರಬಾರ್ದು. ಆ ಕಾರಣಕ್ಕೆ ನಾವು ನಮ್ಮ ಇಷ್ಟವನ್ನ ನಾವು ಪೂರೈಸಿಕೊಳ್ಬೇಕು.
ಇದಕ್ಕೆ ಇದಕ್ಕೆ ಒಂದು ಪರಿಹಾರ ಇದೆ. 12ನೇ ಶತಮಾನದ ಶರಣರು ಹೇಳಿರೋದು ಎರಡು.
ಹ್ಮ್ ಹ್ಮ್
ಒಂದು, ಸತ್ಯ ಶುದ್ಧ ಕಾಯಕ ಮಾಡೋದು.
ಹ್ಮ್
ಅಂದ್ರೆ ದೈವಿ ಸ್ವರೂಪದ ಸಮಾಜಕ್ಕೆ ನೀವು ದಾಸ ಅಂತ ಕೆಲಸ ಮಾಡಿದ್ರೆ ಅದು ಕಾಯಕ ಆಗತ್ತೆ. ಹೊಟ್ಟೆಪಾಡಿಗೆ ಮಾಡುವಾಗ ಲಂಚ, ಮೋಸ, ವಂಚನೆ ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಇದು ಇಡೀ ಸಮಾಜವೇ ದೇವರು ಅಂತ ತಗೊಂಡು ಜನರ ಸೇವೆಯೇ ಜನಾರ್ದನನ ಸೇವೆ ಅಂತ ಮಾಡಿದಾಗ ಅದು ಕಾಯಕ ಆಗತ್ತೆ.
ಹೌದು. ಹ್ಮ್ ಹ್ಮ್ ಹೌದು ಹೌದು.
ಆ ಕಾಯಕದಿಂದ ಬಂದಂತ ಹಣವನ್ನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡು ಕಟ್ಟಿಡೋದಲ್ಲ, ಮುಂದೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಅಂತ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಡೋದಲ್ಲ, ಅದನ್ನ ದಾಸೋಹ ಮಾಡೋದು.
<laughs>
ದಾಸೋಹ ಅಂತಂದ್ರೆ ದೈವಿ ಸ್ವರೂಪ ಆದಂತ ಸಮಾಜಕ್ಕೆ ದಾಸನಾಗಿ ಕೊಡೋದು.
ಹೌದು.
ಇಲ್ಲಿ ತಗೊಳ್ಳುವವನು ಕಡಿಮೆ ಆಗೋದಿಲ್ಲ, ಕೊಡುವವನು ದೊಡ್ಡವನಾಗೋದಿಲ್ಲ.
ಹ್ಮ್
ಕೊಡುವವನು ದಾಸನಾಗಿ ಕೊಡ್ತಾನೆ, ತಗೊಳ್ಳುವವನು ದೇವನನ್ನ ಹಾಗೆ ತಗೊಳ್ತಾನೆ.
ಹೌದು. ಹ್ಮ್
ಈಗ ದೇವರ ಹತ್ರ ಬೇಡ್ಕೊಳ್ಳೋದ್ರ ಬದಲು ದೇವರಿಗೆ ಅರ್ಪಿಸ್ತಾ ಇದ್ದೀವಿ ಅಂತ ಹೋದ್ರೆ ಅದು ಒಳ್ಳೇದಾಗತ್ತೆ.
ಸತ್ಯ. ಹ್ಮ್
ಇದು ಬಂದಾಗ ಯಾವ ಮಾನಸಿಕ ತೊಂದರೆಗಳು ಇದು ಯಾವುದೂ ಕೂಡ ಆಗೋದಿಲ್ಲ ಅಂತ ನಾವು ಇದು ಬಸವಣ್ಣನವರು ಇದರಿಂದ ಕಲಿಬೇಕಾದಂತ ವಿಚಾರ.
ಸತ್ಯ ಸತ್ಯ. ಸತ್ಯ ಸತ್ಯ ಸತ್ಯದ ಮಾತು. ಈಗ ಈ ಆಸೆಗಳನ್ನ ನಾವು ಹೇಗೆ ಇಟ್ಕೋಬೇಕು ಏನು ಎತ್ತ ನೋಡ್ಕೊಂಡ್ವಿ. ಆ ಆಸೆ ಮಾತ್ರ ಇದ್ರೆ ಸಾಕ, ಒಂದು ಕೆಲಸ ಪೂರ್ತಿ ಆಗತ್ತಾ ಅಂತ ಕೇಳುವಾಗ ಅದಕ್ಕೂ ಕೂಡ ಒಂದು ಮಾತು ಬರುತ್ತೆ.
ಹ್ಮ್ ಹ್ಮ್
ಅವ್ರು ಹೇಳ್ತಾರೆ, ಈಗ ಬರೀ ಒಂದು ಆಸೆ ಇದೆ ಮಡಕೆ ಮಾಡ್ಬೇಕು ಅಂತ, ಆಸೆ ಇದೆ ಮಡಕೆ ಮಾಡ್ಬೇಕು ಅಂದ್ರೆ ಮಡಕೆ ಆಗತ್ತಾ?
ಹ್ಮ್ ಹ್ಮ್ ಹ್ಮ್
ಆಸೆ ಇರಬೇಕು, ಜ್ಞಾನ ಇರಬೇಕು, ಕ್ರಿಯಾ ಇರಬೇಕು ಅಂತ ನಾರಾಯಣ ಉಪನಿಷತ್ತಲ್ಲಿ ಒಂದು ಮಾತು ಬರುತ್ತೆ.
ಹ್ಮ್ ಹ್ಮ್. ಇದಕ್ಕೆ ಇದರಲ್ಲಿ ಹೇಳ್ತಾರೆ ಲಲಿತಾ ಸಹಸ್ರನಾಮದಲ್ಲಿ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ಮಾಡ್ಬೇಕನ್ನೋ ಇಚ್ಛೆ, ಅದಕ್ಕೆ ಆಸೆ ಅನ್ನೋದಿಲ್ಲ, ಇಚ್ಛೆ ಇರ್ಬೇಕು. ಅದಕ್ಕೆ ಹೇಗ್ ಮಾಡ್ಬೇಕಂತ ಜ್ಞಾನ ಇರ್ಬೇಕು, ಮಾಡುವಾಗ ಕೌಶಲ್ಯ ನಿಮಗಿರ್ಬೇಕು ಅಂತ.
ಹ್ಮ್ ಹ್ಮ್
ಸೊ ಹಾಗಾಗಿ ಪವನ್ ಅವರೇ, ತುಂಬಾ ತುಂಬಾ ಧನ್ಯವಾದಗಳು.
ಖಂಡಿತ ಖಂಡಿತ ಖಂಡಿತ.
ನೀವು ಇಷ್ಟು ಚೆನ್ನಾಗಿ ಈ ಆಸೆಯ ಬಗ್ಗೆ, ಕಾಮನೆಯ ಬಗ್ಗೆ ವೈಜ್ಞಾನಿಕವಾಗಿ ಅದರ ಜೊತೆಗೆ ಆಧ್ಯಾತ್ಮಿಕವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಶ್ರೀಕೃಷ್ಣ. ಶ್ರೀಕೃಷ್ಣ. ಹಾ.
ನಮಸ್ಕಾರ.
ಶ್ರೀಕೃಷ್ಣ.